ಅಂದು ಮಿನಿಸ್ಟರ್ ಕೈಯಲ್ಲಿ ಹಿಗ್ಗಾಮುಗ್ಗ ಉಗಿತ, ಇಂದು ಮಾಡಬಾರದ್ದು ಮಾಡಿ ಬಿತ್ತು ಹೊಡೆತ. ಸೌತ್ AC ವಿಶ್ವಣ್ಣ ಏನಣ್ಣ ನಿನ್ ಭಂಡಾಟ, ವಿಶ್ವ ಕುಖ್ಯಾತ ಎಸಿ ಕರ್ಮಕಾಂಡ ಬಟಾ ಬಯಲಾಗಿದೆ. ಅವತ್ತೊಂದಿನ ಮಿನಿಸ್ಟರ್ ಕೈಯಲ್ಲಿ ಹಿಗ್ಗಾಮುಗ್ಗ ಉಗಿತ, ಈಗ ಪ್ರೆಸೆಂಟ್ ಇಂದು ಮಾಡಬಾರದನ್ನ ಮಾಡಿ ಬಿತ್ತು ಹೊಡೆತ. ಸೌತ್ AC ವಿಶ್ವಣ್ಣ ಏನಣ್ಣ ನಿನ್ನ ಭಂಡಾಟ ಅನ್ನೋ ಹಂತಕ್ಕೆ ಬಂದಿದೆ. ವಿಶ್ವ ಕುಖ್ಯಾತ ಎಸಿ ಕರ್ಮಕಾಂಡ ಬಯಲಾಗಿದೆ. ಅಂದು ಮಿನಿಸ್ಟರ್ ಕೈಯಲ್ಲಿ ಉಗಿತ ಅಂದ್ರೆ ಅದೇ ಇಲಾಖೆಯ ಮಿನಿಸ್ಟರ್ಗಳು ಕಿವಿ ಹಿಂಡೋ ಕೆಲಸ ಮಾಡಿ ಇಂದು ಮಾಡಬಾರದನ್ನ ಮಾಡಿ ಬಿತ್ತು ಹೊಡೆತ. ಹಾಗಾದ್ರೆ ಮಾಡಬಾರದ ಕೆಲಸ ಏನ್ ಮಾಡುದು ವಿಶ್ವಣ್ಣ, ಸೌತ್ ಎಸಿ ಅಂತೀವ್ರು. ಹಾಗಾದ್ರೆ ಇವರು ಭಂಡಾಟ ಮೆರೆದಿರ್ತಕ್ಕಂಥ ವಿಚಾರ ಏನು? ಕಂದಾಯ ಇಲಾಖೆಯಲ್ಲಿ ಏನಾದ್ರೂ ಪ್ರಮಾದಗಳನ್ನ ಮಾಡಿದ್ರು, ಯಾವ್ದಾದ್ರು ಮಿಸ್ಟೇಕ್ಗಳನ್ನ ಮಾಡಿದ್ರು, ಆ ಮಿಸ್ಟೇಕು ಆಕಸ್ಮಿಕವೋ ವ್ಯವಸ್ಥಿತವೋ? ಮನುಷ್ಯನಲ್ಲಿ ಮಿಸ್ಟೇಕ್ಗಳಾಗ್ತವೆ, ಅಧಿಕಾರಿಗಳಲ್ಲೂ ಆಗ್ತವೆ. ಆ ಮಿಸ್ಟೇಕ್ಗಳು ವ್ಯವಸ್ಥಿತ ಆಗಿದ್ರೆ ಮಾತ್ರ ಪ್ರಾಬ್ಲಮ್ಮು, ಆಕಸ್ಮಿಕ ಆದ್ರೆ ಕೆಲವೊಮ್ಮೆ ಅದಕ್ಕೆ ಮಾಫಿ ಇದೆ, ಕ್ಷಮೆ ಇದೆ. ಇದು ಈಗ ವ್ಯವಸ್ಥಿತಾನೋ ಆಕಸ್ಮಿಕಾನೋ ಅನಿರೀಕ್ಷಿತಾನೋ ನೋಡಬೇಕು. ಅದರ ಅಪ್ಡೇಟ್ ಬಂದಾಗ ಅದರ ವಿವರಣೆಗಳು ಇರ್ತವೆ. ಹಾಗಾದ್ರೆ ಕಂದಾಯ ಇಲಾಖೆಯಲ್ಲಿ ನಡೆದಿರ್ತಕ್ಕಂತಹ ಕರ್ಮಕಾಂಡ ಎಂದು ಹೇಳಲಾಗುವ ಈ ವಿಚಾರದ ಬಗ್ಗೆ, ಅದರಲ್ಲೂ ಈ ಎಸಿಯ ಬಗ್ಗೆ ಏನಿದೆ ಇನ್ಫಾರ್ಮೇಶನ್ ನೋಡೋಣ. ಮಾಡಬಾರದ ಕರ್ಮಕಾಂಡವನ್ನ ಮಾಡಿದಾರಂತೆ. ಹಾಗಾದ್ರೆ ಏನ್ ಮಾಡಿದ್ರು? ಕಂದಾಯ ಇಲಾಖೆಯಲ್ಲಿ ಎಸಿ ತಹಶೀಲ್ದಾರ್ಗಳ ಕಳ್ಳಾಟ ನಿಜಕ್ಕೂ ನಿರಂತರವಾಗಿ ನಡೆಯುತ್ತಿದೆ. ಕಳ್ಳಾಟ ಆಡಿದ ದಕ್ಷಿಣ ಎಸಿ ಗ್ರಾಮಾಂತರ ಎಸಿಗೆ ಬಿತ್ತು ಚಾಟಿಯೇಟು. RTO ಮಾಹಿತಿ ಕೇಳಿದ್ರು ಕೊಡಲ್ವಂತೆ ಎಸಿ ತಹಶೀಲ್ದಾರ್ಗಳು. ಹೀಗಾಗಿ ಎಸಿ ತಹಶೀಲ್ದಾರ್ಗಳ ವಿರುದ್ಧ ಮಾಹಿತಿ ಹಕ್ಕು ಆಯೋಗ ಬೇಸರ. ಅಂದ್ರೆ RTI ಅರ್ಜಿದಾರರಿಗೆ ಮಾಹಿತಿ ಒದಗಿಸುವಲ್ಲಿ ಅಧಿಕಾರಿಗಳ ವಿಫಲ. ಮಾಹಿತಿ ನೀಡದ ತಹಶೀಲ್ದಾರ್ ಎಸಿಗಳಿಗೆ ಬಿತ್ತು 1000 ದಂಡ. ಕೋರ್ಟ್ ಆರ್ಡರ್ ಇದೆ, RTI ಯಾರು ಸಲ್ಲಿಸಿರ್ತಾರೋ ಅವರಿಗೆ ಮಾಹಿತಿ ಕೊಡಬೇಕು. ದೊಡ್ಡಬಳ್ಳಾಪುರ AC Durgashree, Bengaluru ದಕ್ಷಿಣ AC Vishwanath, KR Puram tahsildar Raju, Devanahalli tahsildar ಅನಿಲ್ಗೆ ದಂಡ ವಿಧಿಸಲಾಗಿದೆ. ಎಸಿ ತಹಶೀಲ್ದಾರ್ಗಳಿಗೆ 25,000 ದಂಡ ಹಾಕಿದ ಮಾಹಿತಿ ಹಕ್ಕು ಆಯೋಗ. ಮಾಹಿತಿ ಹಕ್ಕು ಆಯೋಗ ಕಾಯ್ದೆ ಉಲ್ಲಂಘಿಸಿರುವ ಎಸಿ ತಹಶೀಲ್ದಾರ್ಗಳು. ದಾಖಲೆ ನೀಡದೆ ಸತಾಯಿಸುತ್ತಿದ್ದ ಎಸಿ ತಹಶೀಲ್ದಾರ್ಗಳಿಗೆ ಆಯೋಗ ಬಿಸಿ. ಇಲ್ಲೊಂದು ಕಾನೂನು ಇದಾವೆ, ಆ ಕಾನೂನಲ್ಲಿ ಒಂದಷ್ಟು ನಿಯಮಗಳಿದೆ. RTI ಅಡಿ ಮಾಹಿತಿ ನೀಡುವುದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ನೀವು ಕೂತ್ಕೊಂಡ್ರದೆ ಅದಕ್ಕೆ. ಆದ್ರೆ ಅರ್ಜಿದಾರರಿಗೆ ಮಾಹಿತಿ ಒದಗಿಸಿಲ್ಲ ಎಸಿ ತಹಶೀಲ್ದಾರ್ಗಳು. ಮಾಹಿತಿ ನೀಡದ ಅಧಿಕಾರಿಗಳ ಆಟಕ್ಕೆ ಆಯೋಗ ತಕ್ಕ ಶಾಸ್ತ್ರಿ.
ಜೊತೆಗೆ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಶಿಫಾರಸು ಮಾಡಿರುವ ಆಯೋಗ. ನಿಮಗೆ ನಿರಾಕರಿಸುವ ಅಧಿಕಾರ ಇಲ್ಲ. ಕಂದಾಯ ಇಲಾಖೆ ಕಾರ್ಯದರ್ಶಿಗಳಿಗೆ ಕ್ರಮಕ್ಕೆ ಆಯೋಗ ಶಿಫಾರಸು ಮಾಡಿದೆ. ಮಾಹಿತಿ ನೀಡದ ಎಸಿ ತಹಶೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರ ಕಠಾರಿಯ ಸಾಹೇಬ್ರು? ಭೂಗಳ್ಳರ ಜೊತೆ ಶಾಮೀಲಾಗಿ ಮಾಹಿತಿ ನೀಡಲು ಅಧಿಕಾರಿಗಳು ಕಳ್ಳಾಟ ಆಡ್ತಿದ್ದಾರೆ. ಎಸಿ ವಿಶ್ವನಾಥ್, ದುರ್ಗಶ್ರೀ, ತಹಶೀಲ್ದಾರ್ ರಾಜು ಹಾಗೂ ಅನಿಲ್ಗೆ ಸಂಕಷ್ಟಗಳೆದುರಾಗಿದೆ. ನೋಡಿ, ನಿಮಗೆ RTI ನಲ್ಲಿ ಯಾರಾದ್ರೂ ಅರ್ಜಿ ಸಲ್ಲಿಕೆ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೊಡೋ ಕೆಲಸ ನಿಮ್ಮಿಂದ ಆಗಬೇಕು. ಇಲ್ಲ ಸೂಕ್ಷ್ಮ ವಿಚಾರ ಇದು ರಿವೀಲ್ ಮಾಡೋದಕ್ಕೆ ಆಗಲ್ಲ ಅಂದ್ರೆ ಅದಕ್ಕೊಂದಷ್ಟು ಪ್ರೊಸೀಜರ್ಗಳಿದಾವೆ, ರೀತಿ ರಿವಾಜು. ನಿಮಗೆ ಒಂದು ವಿಚಾರವನ್ನ ನಿರಾಕರಣೆ ಮಾಡೋದಕ್ಕೆ ಅಧಿಕಾರ ಇರೋದು ನಿಮ್ಮ ನಿಮ್ಮ ಮನೆಗಳಲ್ಲಿ. ನಿಮ್ಮ ಹೆಂಡತಿ ಏನೋ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರ ಹೇಳೋದಕ್ಕೆ ನಿಮಗೆ ಮನಸ್ಸಿಲ್ಲ ಅಂದ್ರೆ ನಾನ್ ಹೇಳಲ್ಲ ಅಂತ ನಿಮ್ಮ ಹೆಂಡತಿಗೆ ಹೇಳ್ಬೋದು. ನಿಮ್ಮ ಮಕ್ಕಳು ಚಾಕ್ಲೇಟ್ ಕೇಳಿದಾಗ ನನ್ನ ಜೊತೆ ಕಾಸಿಲ್ಲ ಇವತ್ತು ಕೊಡೋದಕ್ಕಾಗಲ್ಲ ಅಂತ ನಿಮ್ಮ ಮಕ್ಕಳ ಜೊತೆ ಹೇಳ್ಬೋದು. ಆದ್ರೆ ನೀವು ಇಲಾಖೆಯಲ್ಲಿ ಕೂತ್ಕೊಂಡಾಗ ಆ ಇಲಾಖೆಯ ಒಂದಷ್ಟು ವಿಚಾರಗಳ ಬಗ್ಗೆ ಅರ್ಜಿದಾರರು RTI ನಲ್ಲಿ ಕೇಳಿದಾಗ ಅದಕ್ಕೆ ಉತ್ತರ ಕೊಡಬೇಕೇ ಹೊರತಾಗಿ ಹೆಂಡ್ರು ಮಕ್ಳಿಗೆ ಹೇಳ್ದಂಗೆ ಆಗಲ್ಲ ಅಂತ ಹೇಳೋದಕ್ಕಾಗಲ್ಲ. ಸರ್ಕಾರಿ ಸೌಲಭ್ಯಗಳನ್ನ ಅನುಭವಿಸ್ಕೊಂಡು ಚೇರ್ ಕೂತ್ಕೊಳ್ಳೋ ಮುಂಚೆನೆ ಒರೆಸ್ಕೊಂಡು ಕೂತ್ಕೊಳ್ಳುವಂತಹ ತಿರುಗೋ ಚೇರಲ್ಲಿ ಕೂತ್ಕೊಂಡು ಸರ್ಕಾರದ ಎಲ್ಲಾ ಏರಿಳಿತಗಳನ್ನ ಗಮನಿಸುವ ನಿಮಗೆ ಜನಪರ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲ ಅಂದ್ರೆ ಆ ಜನರು ತಿರುಗಿ ಬೀಳ್ತಾರೆ, ತಿರುಗಿ ಬೀಳ್ತಾರೆ. ಜನವಿರೋಧಿ ಕೆಲಸ ಅದು. ನಿಮ್ಮ ಇಲಾಖೆ ಅದಕ್ಕೆ ಸಮ್ಮತಿಸೋದಿಲ್ಲ, ಕಾನೂನು ನಿಯಮ ಅದಕ್ಕೆ ನಿಮಗೆ ಅನುಮತಿ ಕೊಡೋದಿಲ್ಲ, ಅದಕ್ಕೆ ಅವಕಾಶನೇ ಇಲ್ಲ. ಅಷ್ಟೊಂದು ಸೂಕ್ಷ್ಮ ವಿಚಾರ ಆಗಿದ್ರೆ ನೀವು ರಿವೀಲ್ ಮಾಡಕೂಡ್ದು, ಹೌದು. ಆದ್ರೆ ಅದಕ್ಕೊಂದು ಪ್ರೊಸೀಜರ್ಗಳಿದಾವಲ್ಲ, ಪ್ರತಿಯೊಂದು ಕೂಡ ಸೂಕ್ಷ್ಮ ವಿಚಾರ ಆಗೋದಿಲ್ಲ. ನೀವು RTI ನಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅರ್ಜಿದಾರರಿಗೆ you should respect, ನೀವು ಅದಕ್ಕೆ ಮಾಹಿತಿಯನ್ನು ಕೊಡ್ಲೇಬೇಕು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.